ನಾನು ಎನ್ಕ್ರೋಚ್ ಮಾಡಿರ್ತಕ್ಕಂಥ ಭೂಮಿ ಮೃತ ವ್ಯಕ್ತಿಗೆ ಎಲ್ಲಿ ಹೋಗ್ತದೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವನ್ನ ಕೊಲೆ ಮಾಡಿದಾನೆ, ನಿಮ್ಮ ಯಜಮಾನರನ್ನ ಈತನೇ ಕೊಲೆ ಮಾಡ್ದ ಅನ್ನೋದು ನಿನಗೆ ಗೊತ್ತಾ ಇಲ್ವಾ, ನಿನ್ನ ಭೂಮಿ ಆರ್ ಟಿ ಸಿ ಅಲ್ಲದೆ ನಿಂದು ಭೂಮಿ ಅನ್ನೋಕ್ಕೆ ಈ ಥರದ ಬೆದರಿಕೆಯ ಮಾತುಗಳನ್ನು ಆಡಿ ಆ ಎಮ್ಮನನ್ನು ನೈತಿಕವಾಗಿ ಹೆದರಿಸಿಬಿಟ್ಟು ಕಂಪ್ಲೇಂಟನ್ನು ಆತ್ಮಹತ್ಯೆ ಅಂತ ಮಾಡಿರ್ತಕ್ಕಂಥದ್ದು ಆ ಸಬ್ ಇನ್ಸ್ಪೆಕ್ಟರ್ ಕೈವಾಡ ಅಂತಕ್ಕಂಥದ್ದು ನಮಗೆ ಸ್ಪಷ್ಟ ಆಗ್ತಾ. ರಕ್ಷಣಾ ಇಲಾಖೆನೇ ಒಬ್ಬ ಕೊಲೆಗಡಕನಿಗೆ ಬೆಂಬಲಕ್ಕೆ ನಿಂತರು ಅಂದರೆ ಪರಾವಲಂಬಿ ಸಸ್ಯಗಳ ರೂಪದಲ್ಲಿ ಬದುಕುವ ಬದಲಿಗೆ ಸ್ವಾಭಿಮಾನಿ ಸ್ವಾವಲಂಬಿ ಬದುಕನ್ನು ಬದುಕಿದ್ರೆ ಈ ಥರದ ಅನ್ಯಾಯಗಳು ನಡೆಯಲಿಕ್ಕೆ ಅವಕಾಶ ಆಯ್ತಿರಲಿಲ್ಲ.
ಕತ್ತರಘಟ್ಟ ಗ್ರಾಮದಲ್ಲಿ ನಡೆದಿರುವಂತಹ ದಲಿತ ಯುವಕನ ಅನುಮಾನಾಸ್ಪದ ಸಾವಿನ ಕುರಿತು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಸಂಬಂಧ ಮಂಡ್ಯ ಜಿಲ್ಲೆಯ ಹಿರಿಯ ರೈತ ಹೋರಾಟಗಾರರಾದಂತಹ ರಾಜೇಗೌಡರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಈ ಘಟನೆ ಅಕ್ಷಮ್ಯ ಅಪರಾಧ ಅಂತ ನಾನು ಭಾವಿಸ್ತೀನಿ. ಮತ್ತು ಈ ಮೃತ ವ್ಯಕ್ತಿ ಅವರಿಗೆ ಕಾನೂನು ಪ್ರಕಾರ ಮಂಜೂರಾತಿಯಾಗಿ ಜಮೀನಿನಲ್ಲಿ ಸ್ವಾಧೀನದಲ್ಲಿಟ್ಕೊಂಡು ಕಾರಣಾಂತರವಾಗಿ ಬಡತನದ ನೋವನ್ನು ಸಹಿಸ್ಕಲಾರ್ದೇ ಉದ್ಯೋಗ ಅರಸ್ಕೊಂಡು ಬೆಂಗಳೂರಿಗೆ ಹೋಗಿದ್ದಂಥ ವ್ಯಕ್ತಿ. ಬಟ್ ಕೋವಿಡ್ ಸಮಯದಲ್ಲಿ ಬೆಂಗಳೂರನ್ನ ಬಿಡಬೇಕಾದಂಥ ಪ್ರಸಂಗ ಬಂದ ಮೇಲೆ ಕಾನೂನು ಪ್ರಕಾರ ಆ ಜಮೀನಿಗೆ ಏನು ಹದ್ಬಸ್ತು ಬೇಕೋ ಅದೆಲ್ಲವನ್ನು ಮಾಡಿ ನಾನು ಈ ಭೂಮಿಯನ್ನು ಅಭಿವೃದ್ಧಿಪಡಿಸ್ಕೊಂಡು ಬದುಕನ್ನು ಕಟ್ಕೋಬೇಕು ಅನ್ನೋ ಉದ್ದೇಶದಿಂದ ಭೂಮಿಗೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಅಳತೆ ಮಾಡಿಸ್ತಾ ಕಾಲಕ್ಕೆ ಅನಿಲ್ ಅಂತಕ್ಕಂಥ ಒಬ್ಬ ಸವರ್ಣೀಯ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಕಿಡಿಗೇಡಿ ಯುವಕ ಅಕ್ರಮ ಸ್ವಾಧೀನದಲ್ಲಿ ಆ ಭೂಮಿನಲ್ಲಿದ್ದು ಸುಮಾರು ಒಂದು ಒಂದೂವರೆ ವರ್ಷದಿಂದ ನಿರಂತರವಾಗಿ ಕಿರುಕುಳಗಳು ನಡೀತಾ ಇದ್ದದ್ದು ಸತ್ಯ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ. ಆದರೆ ಕಾನೂನು ಹಿನ್ನೆಲೆಯಲ್ಲಿ ಇವರಿಬ್ಬರೂ ಕೂತ್ಕೊಂಡು ಗ್ರಾಮದ ನಾಗರಿಕ ಮುಖಂಡರನ್ನು ಕೂರಿಸ್ಕೊಂಡು ಸರ್ಕಾರಿ ಕಾರ್ಯಾಗಾರವನ್ನು ಬಳಸ್ಕೊಂಡು ಅಳತೆ ಮಾಡಿಸಿ ಅವಂದೇನೋ ಇವಂದೇನೋ ಅಂತಕ್ಕಂಥ ಒಂದು ಇದನ್ನು ತೀರ್ಪನ್ನು ಮಾಡ್ಕೊಂಡು ಸರಿ ಹೋಗಿದ್ದರೆ ಪಾಪ ಈ ಕುಟುಂಬಕ್ಕೆ ಇವತ್ತು ಅನ್ಯಾಯಕ್ಕೆ ಆಯ್ತಿರಲಿಲ್ಲ. ಅವನು ಯಾರು ಅನಿಲ್ ಅಂತಕ್ಕಂಥ ವ್ಯಕ್ತಿ ಕಿಡಿಗೇಡಿ ಇವತ್ತು ನಮ್ಮ ಕಣ್ಣಿಗೆ ಕಾಣಿಸ್ಕೊತಾ ಇದ್ದಾನೋ ಅವನು ಈ ಮುಂಚೆನೂ ಕೂಡ ಕ್ರಿಮಿನಲ್ ಎಲಿಮೆಂಟ್ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಲ್ಲಿ ಹಲವಾರು ದೂರುಗಳು ದಾಖಲಾಗಿ ಮತ್ತೆ ಒಮ್ಮೆ ಜೈಲುವಾಸನೂ ಆಗಿ ಮತ್ತೆ ಸಾರ್ವಜನಿಕವಾಗಿ ಯಾರ ವಿಶ್ವಾಸಕ್ಕೂ ಒಳಪಡದೇ ತಾನೇ ತಾನು ಅನ್ನೋ ಹಂಗೆ ಬೆಳ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ. ಮತ್ತು ನಾನು ಎನ್ಕ್ರೋಚ್ ಮಾಡಿರ್ತಕ್ಕಂಥ ಭೂಮಿ ಮೃತ ವ್ಯಕ್ತಿಗೆ ಎಲ್ಲಿ ಹೋಗ್ತದೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವನ್ನ ಕೊಲೆ ಮಾಡಿದಾನೆ. ಕೊಲೆ ಮಾಡಿ ಅದಕ್ಕೆ ಮುಖಕ್ಕೆ ಬೆಂಕಿ ಹಾಕಿದ್ದಾರೆ. ಬೆಂಕಿ ಹಾಕಿ ವ್ಯಕ್ತಿ ಯಾರು ಅನ್ನೋದು ಪರಿಚಯ ಇಲ್ದಂಗೆ ಮಾಡುವ ಪ್ರಯತ್ನದಲ್ಲಿ ಅವನು ಮುಂದಾಗಿದ್ದಾನೆ ಅಂತಕ್ಕಂಥದ್ದು ಈ ತನಕ ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿ.
ಅದೇನೇ ಆಗಿರಲಿ, ಪೊಲೀಸ್ನವರು ದೂರಿನ ಆಧಾರದ ಮೇರೆಗೆ ಸ್ಥಳಕ್ಕೆ ಹೋಗಿ ಶವವನ್ನು ಪೋಸ್ಟ್ ಮಾರ್ಟಮ್ ಶವ ಪರೀಕ್ಷೆ ಮಾಡಿಸ್ಲಿಕ್ಕೋಸ್ಕರ ಕೆ ಆರ್ ಪೇಟೆಗೆ ತಗೊಂಡು ಬಂದು ಶವಾಗಾರದಲ್ಲಿಟ್ಟು ಮೃತರ ಪತ್ನಿ ದೂರನ್ನು, ಲಿಖಿತ ದೂರನ್ನು ಬರೆದು ಕೊಟ್ಟ ಸಂದರ್ಭದಲ್ಲಿ ಹತ್ತಾರು ಜನ ವಿದ್ಯಾವಂತರು ಅಲ್ಲಿದ್ದು ಆ ಅರ್ಜಿಯನ್ನು ಓದಿದಾಗ ಕೊಲೆ ಮಾಡಿದನೇ ಇಂಥನೇ ವ್ಯಕ್ತಿ ಅನ್ನೋದನ್ನ ಅವರು ಮೆನ್ಷನ್ ಮಾಡಿದಾಗಲೂ ಕೂಡ ಆಯಿತು, ಶವ ಪರೀಕ್ಷೆ ಆ ಶವಾಗಾರದಲ್ಲಿರೋದ್ರಿಂದ ನೀವೆಲ್ಲರೂ ಹೋಗಿ ಶವ ಪರೀಕ್ಷೆ ಮಾಡಿಸಿ ಅಂಥೇಳಿ ಮೃತರ ಪತ್ನಿ ಒಬ್ಬರನ್ನೇ ಪೊಲೀಸ್ ಸ್ಟೇಷನ್ ಒಳಗಡೆ ಕರ್ಕೊಂಡೋಗಿ ಆ ಯಮ್ಮನಿಗೆ ಈ ರೀತಿ ಕಂಪ್ಲೇಂಟ್ ಕೊಟ್ಟಿರೋದು ಸೂಕ್ತ ಅಲ್ಲ, ಇದನ್ನು ಬದಲಾಯಿಸಬೇಕು ಅಂಥೇಳಿ ಬೇರೆ ಒಂದು ನೀನು ಕಂಡಿದೀಯಾ, ನಿನ್ನ ತಂದನ ನಿಮ್ಮ ಯಜಮಾನ್ರನ್ನ ಈತನೇ ಕೊಲೆ ಮಾಡ್ದ ಅನ್ನೋದು ನಿನಗೆ ಗೊತ್ತಾ ಇಲ್ವಾ, ನಿನ್ನ ಭೂಮಿ ಆರ್ ಟಿ ಸಿ ಅಲ್ಲದೆ ನಿಂದು ಭೂಮಿ ಅನ್ನೋಕ್ಕೆ ಈ ಥರದ ಬೆದರಿಕೆಯ ಮಾತುಗಳನ್ನು ಆಡಿ ಆ ಯಮ್ಮನನ್ನು ನೈತಿಕವಾಗಿ ಹೆದರಿಸಿಬಿಟ್ಟು ಕಂಪ್ಲೇಂಟನ್ನು ಆತ್ಮಹತ್ಯೆ ಅಂತ ಮಾಡಿರ್ತಕ್ಕಂಥದ್ದು ಆ ಸಬ್ ಇನ್ಸ್ಪೆಕ್ಟರ್ ಕೈವಾಡ ಅಂತಕ್ಕಂಥದ್ದು ನಮಗೆ ಸ್ಪಷ್ಟ ಆಗ್ತದೆ. ಈ ಹಿನ್ನೆಲೆಯಲ್ಲಿ ರಕ್ಷಣಾ ಇಲಾಖೆಯೇ ಒಬ್ಬ ಕೊಲೆಗಡಕನಿಗೆ ಅಥವಾ ಒಬ್ಬ ದರೋಡೆಕೋರನಿಗೆ ಅಥವಾ ಒಬ್ಬ ಕಳ್ಳನಿಗೆ ಬೆಂಬಲಕ್ಕೆ ನಿಂತರು ಅಂದರೆ ಇವರು ಅವರ ಮುಲಾಜಿನಲ್ಲಿ ಬದುಕ್ತಿದ್ದಾರೆ. ಇವರು ಈ ರೀತಿ ಬದುಕನ್ನು ಬದುಕೋದ್ಲು ಬದು ಬದುಕುವ ಬದಲಿಗೆ ಅಂದರೆ nothing but parasitic mode of life, ಪರಾವಲಂಬಿ ಸಸ್ಯಗಳ ರೂಪದಲ್ಲಿ ಬದುಕುವ ಬದಲಿಗೆ ಸ್ವಾಭಿಮಾನಿ ಸ್ವಾವಲಂಬಿ ಬದುಕನ್ನು ಬದುಕಿದರೆ ಈ ಥರದ ಅನ್ಯಾಯಗಳು ನಡೆಯಲಿಕ್ಕೆ ಅವಕಾಶ ಆಯ್ತಿರಲಿಲ್ಲ. ನೈತಿಕವಾಗಿ ಯಾರು ನಿಜವಾದ ಕೊಲೆಗಾರ, ಅವರು ದೂರು ಏನು ಕೊಟ್ಟಿದ್ದಾರೆ, ಇದನ್ನು ವಿಚಾರಣೆ ಮಾಡಿ ಇವರು ಚಾರ್ಜ್ ಶೀಟ್ ಹಾಕುವಾಗ ಏನು ಬೇಕಾದರೂ ಮಾಡ್ಬೋದಿತ್ತು. ಬಟ್ ಕಂಪ್ಲೇಂಟನ್ನೇ ತಿದ್ದಿ ಅದನ್ನು ಆತ್ಮಹತ್ಯೆ ಅಂತಕ್ಕಂಥ ಪ್ರಕರಣವನ್ನು ಮಾಡಿದರೆ ಅಂತ ಅಂದರೆ ಇದು ಮೋಸದ ಕೆಲಸ. ಖಂಡಿತವಾಗಿ ಯಾವ ಯಾರೇ ಆಗಿರಲಿ ಪೊಲೀಸ್ ಅಧಿಕಾರಿ ಅವ್ರಿಗೂ ಶಿಕ್ಷೆ ಆಗಬೇಕು, ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೂ ಶಿಕ್ಷೆ ಆಗಬೇಕು, ಮತ್ತು ಉನ್ನತ ಮಟ್ಟದ ತನಿಖೆ ಆಗಬೇಕು. ಹಾಗಂತ ಹೇಳಿ ನಾವು ರೈತ ಸಂಘ ಒತ್ತಾಯ ಮಾಡ್ತಾಯಿದ್ದೀವಿ. ಒಂದು ವೇಳೆ ಈ ಪ್ರಕ್ರಿಯೆ ಏನಾದ್ರು ನಡೀಲಿಲ್ಲ ಅಂದರೆ ಇವತ್ತು ಯಾರೋ ಒಬ್ಬ ದಲಿತ ವ್ಯಕ್ತಿಗೆ ಅನ್ಯಾಯ ಆಗಿದೆ, ನಾಳೆ ಸಾಮಾನ್ಯ ಬಡ ವ್ಯಕ್ತಿಗಳಿಗೂ ಕೂಡ ಇದೇ ರೀತಿ ಅನ್ಯಾಯ ಆಗ್ತದೆ. ಬಡವ ಶ್ರೀಮಂತರು ಹಣವಿದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥ ಒಂದು ವ್ಯವಸ್ಥೆ ಮುಂದೆ ನಾವು ಸ ಅಂತಹ ಒಂದು ಸಮಾಜವನ್ನು ಇಂಥ ಅಧಿಕಾರಿಗಳಿಂದ ನಾವು ನೋಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಈ ಕಾರಣ ಕೆ ಆರ್ ಪೇಟೆಯ ನಾಗರಿಕರು ಎಲ್ಲರೂ ಸೇರಿ ಈ ಒಂದು ಪ್ರತಿಭಟನೆ ಇವರೇನಾದರೂ ಕಾನೂನಾತ್ಮಕವಾಗಿ ನಡ್ಕೊಳ್ಳಿಲ್ಲ ಅಂದರೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಿ ಇವ್ರನ್ನ ತಹಬಂದಿಗೆ ತರ್ತಕ್ಕಂಥ ಕೆಲಸವನ್ನು ನಾವು ಕೆ ಆರ್ ಪೇಟೆ ನಾಗರಿಕರು ಮಾಡಬೇಕಾಗ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.